ಯಾಕೆ ಬ್ರೋ, ಏನಾಯ್ತು? ಬೇಜಾರ ಕುತ್ಕೊಂಡಿದ್ದೀರಾ?
ಇನ್ನೇನ್ ಬ್ರೋ, ಮಾಲಲ್ಲಿ ಬಟ್ಟೆ ಬಿಚ್ಕೊಂಡೆಲ್ಲ ರೀಲ್ಸ್ ಮಾಡಿದೀನಿ ಬ್ರೋ, ಆದ್ರೂ ಕರ್ಕೊಂಡಿಲ್ಲ ಇನ್ನ ಬಿಗ್ ಬಾಸ್ಗೆ. ಅದು ತೆಗಿತಾರೆ ಅಂತ ವೆಯ್ಟ್ ಮಾಡ್ತಾ ಇದೀನಿ ಅಂತ ಸೋನು ಶ್ರೀನಿವಾಸ ಗೌಡನೇ ಬಿಗ್ ಬಾಸ್ ಒಳಗಡೆ ಕರ್ಕೊಂಡವ್ರು ಬ್ರೋ.
ಆಗಿದ್ದಾಗಾಯ್ತು, ಮುಚ್ಚಾಲೆ ಬಾಯ್ಲಿ, ಎಷ್ಟು ಮಾತಾಡ್ತಿದ್ಯಾ?
ನನ್ನ ಇನ್ನ ಕರ್ಕೊಂಡಿಲ್ಲ.
ಈ ವರ್ಷ ಎಲ್ಲ ಈ ವರ್ಷ ಎಲ್ಲ ನಿಮ್ನ ಕರ್ಕೊಂಡಂಗೆ ಅದಾದಂಗೆ.
ಕರ್ಕೊಂಡೋದಕ್ಕ ಇಲ್ಲೇ ಕೂತಿರ್ತೀನಿ ಬ್ರೋ.
ಲೇ, ಹಂಗಾರೆ ನೀನು ಸಾಯೋವರೆಗೂ ಇಲ್ಲೇ ಬಿದ್ದು ಸಾಯ್ಬೇಕಾಗುತ್ತೆ. ಲೇ, ಹೋಗಿ ಬಂದು ಹೋಗಿ ಬಂದು ಮೂಗಿ ಇಟ್ಕೊಂಡ್ರು ಏನೋ ಮಾಡಕ್ ಹೋಗಿ ಏನೋ ಮಾಡಿದ್ರಂತೆ. ಹಂಗೆ ಎಲ್ಲ ವಿಷಯದಲ್ಲೂ ಸೋನು ಗೌಡನೇ ಮುಂದೆ ಕೇಳಿತಿರಲ್ಲ ನೀವು. ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ಪಾಪ ಇವನ್ ವಿಡಿಯೋ ನೋಡಿ ಸಿಕ್ಕಾಪಟ್ಟೆ ಉರ್ಕೊಂಡು ನಮ್ಮ ಸೋನು ಅಕ್ಕ ಸುಮ್ಕೆ ಇರ್ತಾಳ
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಅಂತಾನೆ ಒಂದು ಕಮೆಂಟ್ ಹಾಕೋನೆ. ಕಮೆಂಟ್ ನೋಡ್ಕೊಂಬರ್ರಪ್ಪ ಸೋನು ಗೌಡದು. ಈ ವಿಡಿಯೋ ಡೌನ್ಲೋಡ್ ಮಾಡಿ ಕಂಪ್ಲೇಂಟ್ ಕೊಟ್ಟರೆ ಮೋಸ್ಟ್ಲಿ ಪೊಲೀಸ್ ಅವ್ರು ಕರ್ಕೊಂಡು ಹೋಗ್ತಾರೆ ಅನಿಸುತ್ತೆ. ಮೂರು ನಗೋ ಸಿಂಬಲ್ ಬೇರೆ ಹಾಕೊಳ್ಳಿ ಅಕ್ಕಯ್ಯ. ವ್ಯೂಸ್ ಲೈಕ್ಸ್ಗೆ ಏನು ಮಾಡ್ತೀರಾ ಮಾಡಿ, ಅದರಿಂದ ಏನಾಗುತ್ತೆ ಅಂತ ವೆಯ್ಟ್ ಮಾಡಿ ನೋಡಿ. ಲೇ ಚಿನ್ನ, ನೀನು ನೋಡು, ಯಾರು ಸುದ್ದಿಗಾರು ಹೋಗು, ಯಾವುದೇ ಕಾರಣಕ್ಕೂ ಸೋನು ಶ್ರೀನಿವಾಸ್ ಸುದ್ದಿ ಮಾತ್ರ ಹೋಗಕ್ಕೆ ಹೋಗ್ಬೇಡ. ಯಾಕೆ ಅಂತ ಕೇಳ್ತೀಯಾ? ಸೋನು ಶ್ರೀನಿವಾಸ್ ಕೂಡ ಟ್ಯಾಲೆಂಟ್ ಕಷ್ಟಪಟ್ಟು ಬಳಸ್ಕೊಂಡು ಟಾಯ್ಲೆಟ್ ಒಳಗೆ ಎದ್ದು ಬಂದ ಹೊಸ ಪ್ರತಿಭೆ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣ.
ತಿಳಿತಾ? ಅದ್ರ ಬಗ್ಗೆ ಮಾತಾಡ್ಬೇಕು ಅಂದ್ರು ಸನ್ನಿ ಲಿಯೋನು ಜಾನಿ ಸಿನ್ಸಿಗೆ ಮಾತ್ರ ಅಧಿಕಾರ ಇರೋದು.
ಇವೆಲ್ಲ ಮಾಮೂಲು. ಕಂಟ್ರೋಲ್ ಕಂಟ್ರೋಲ್, ಸಮಾಧಾನ.
ಯಾಕೋಣ ಇಲ್ಲಿ ಮಕ್ಕೊಂದಿಯಲ್ಲ?
ನಾಳೆಗೆ ಬಿಗ್ ಬಾಸ್ ಗೇಟ್ ತೆಗಿತ, ಗೇಟ್ ತೆಗ್ಯಾರ ಫಸ್ಟ್ ನಾನೇ ಹೋಗ್ತೀನಿ.
ಏನ್ ನಿನ್ ಪ್ರಾಬ್ಲಮ್ಮು?
ಬಿಗ್ ಬಾಸ್ ಈ ಸಲ ಬಿಗ್ ಬಾಸ್ ದಾಗ ಸೆಲೆಕ್ಟ್ ಆಗದ್ ನಾನೇ.
ಲೇ, ಬಿಗ್ ಬಾಸ್ ಸೇರೋಕ್ಕಿಂತ ಮುಂಚೆ ಫಸ್ಟ್ ಹೇಳ, ನೀನು ಯಾರಲ್ಲ ನೀನು?
No comments, no comments.
ಅಲ್ಲ, ಈ ಬಿಗ್ ಬಾಸ್ ಇದು ಹೇಳ್ತಾರೆ ಇವಾಗಲೇ ಫಸ್ಟ್ ಟೈಮ್ ನಿನ್ನ ಮಗ ನಾನು ನೋಡ್ತಾ ಇರೋದು. ಅಂಥದ್ರಲ್ಲಿ ನೀನು ಏನು ಅರೆ ಹೊಡ್ದು ದಬ್ಬಾಕಿದ್ಯಾ ಅಂತೇಳಿ ಅಂತಂತ ಸಾಧನೆ ಮಾಡ್ರು ಅನು ಅಕ್ಕನೋ ಇಲ್ಲ ಡಾಕ್ಟರ್ ಬ್ರೋ ಅವರೇ ಹೋಗಿಲ್ಲ. ಅಂಥದ್ರಲ್ಲಿ ನೀವು ಯಾವ ಕಪಿ ತುಲ್ಗೊಳಲ್ಲ. ತಪ್ಪು ನಿಂದಲ್ಲ ಮರಿ, ಬಿಗ್ ಬಾಸ್ ಟೀಮಿಂದು. ಏಕೆ ಅಂತ ಕೇಳ್ತೀಯಾ? ಯಾಕೆ ಅಂತ ಕೇಳು, ನಾವೇ ಹೇಳೋಣ.
ಹೇಳ್ರಪ್ಪ.
9 10 ಸೀಸನ್ನಲ್ಲಿ ಸೆಲೆಬ್ರಿಟಿಗಿಂತ ಒಡೆಮಾರ ಸೆಡೆ ನನ್ನ ಮಕ್ಕಳನ್ನೇ ಕರ್ಕೊಂಬಂದಿರೋದೇ ಜಾಸ್ತಿ ಆಗಿಬಿಟ್ಟಿದೆ.
ನನ್ನ ಮೇಲೆ ಆಣೆ ಇಟ್ಟೇಳು.
ಅದಕ್ಕೋಸ್ಕರ ಅದ್ರಲ್ಲಿ ನೀನು ಒಬ್ಬ ಆಗಿದೆಯಲ್ಲ, ಅದಕ್ಕೆ ನೀನು ಹೋಗ್ಬೇಕು ಅಂತ ಕಾಯ್ಕೊಂಡು ಕುಂತಿದ್ದೀರ ನೀವು. ಲೇ, ನಿಮಗೆ ಅರಿಕೆ ಏಕೆ ಬದುಕಿಲ್ವೇ ಅಂದ್ರಲ್ಲ, ಬಿಗ್ ಬಾಸ್ ಮನೆ ಮುಂದೆ ಕುಕ್ಕಾಡೋ ಬದ್ಲಿಗೆ ಹೋಗ್ರೋ ದುಡಿರೋ.
ಇಂಥ ಪುಂಗಿ ಗಿರಾಕಿಗಳನ್ನ ಅದೆಷ್ಟು ನೋಡ್ಬಿಟ್ಟಿದ್ದೀನೋ ನಾನು.
ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಮುದುಕಿಲವರ. ನಾವು
ಲೇ, ಯಾವನ ಒಂದು ಸಡೆ ನನ್ನ ಮಗ. ಆಂಟಿ ಲವರ್ ಕೇಳಿದ್ದೀನಿ, ಹುಡುಗಿ ಲವರ್ ಕೇಳಿದ್ದೀನಿ, ಮುದುಕಿ ಲವರ್ ಇದೇ ಫಸ್ಟ್ ಟೈಮ್ ಈ ಹೆಸರು ಕೇಳ್ತಾ ಇರೋದು.
ನಾವು ಬಡ್ರ ಮಕ್ಕಳು ಬಿಗ್ ಬಾಸಿಗೆ ಹೋಗ್ತೀವಲ್ಲ ಅಂತ ಅನ್ಕೊಂಡಿದ್ದೆ. ಅಂದ್ರೂ ನಾಳೆಗೆ ಬಿಗ್ ಬಾಸಿಗೆ ಹೊಂಟಿನಿ. ಎಲ್ಲರೂ ನನಗೆ ಹಿಂಗೆ ಸಪೋರ್ಟ್ ಮಾಡ್ರಿ. ಇನ್ಸ್ಟಾದ ಹೆಂಗೆ ಸಪೋರ್ಟ್ ಮಾಡ್ರಿ, ಬಿಗ್ ಬಾಸ್ದಾಗೂ ಹಂಗೆ ಮಾಡ್ರಿ. ನನಗೆ ಈ ಕಡೆ ಹೋಲಾಕ ದುಃಖನೂ ಆಲಾಕತ್ತ, ಈ ಕಡೆ ಖುಷಿನೂ ಆಲಾಕತ್ತ. ಯಾಕಂದ್ರ ನಮ್ಮ ದೋಸ್ತು 3 ತಿಂಗಳು ಬಿಟ್ಟು ಹೊಂಟಿನಿ.
ಲೋ ಮುದ್ಕಿ ಲವರು, ನಿಂಗೆ 3 ತಿಂಗಳು ಇರ್ತೀನಿ ಅಂತ ಗ್ಯಾರಂಟಿ ಐತೇನೋ? ಲೋ, ನಿಮಗೆ ಯಾರೆಲ್ಲ ಓಟ್ ಹಾಕ್ತಾರೆ? ನೀವು ಯಾರು ಅಂತ ಯಾರಿಗೂ ಗೊತ್ತೈತೋ ಗೊತ್ತಿಲ್ವೋ? ಅಟ್ಲೀಸ್ಟ್ ನೀವು ನಮಗೆ ಗೊತ್ತಿಲ್ಲ ಅಂದ್ರು ಅಕ್ಕಪಕ್ಕದಲ್ಲಿರೋ ಮನೆಗಳಿಗಾರು ನೀವು ಯಾರು ಅಂತ ಗೊತ್ತಿದ್ರೆ ಸಾಕು.
ಅವರೇ ಒಂದು ಎರಡು ಓಟ್ ಹಾಕಿ ಒಂದು 3 ವಾರ ಮಡಿಕೊಳ್ಳೋಷ್ಟು ಕೆಪಾಸಿಟಿ ಕೊಡ್ತಾರೆ.
ಇದು ಕಲರ್ಸ್ ಕನ್ನಡ ಅವ್ರಿಗೆ, this is to Colors Kannada. ಇದು ಸುದೀಪ್ ಅವ್ರು ಕೂಡ, ಸುದೀಪ್ ಅವ್ರು ಕೂಡ ಇದು. ನನಗೆ ಒಂದು ಅವಕಾಶ ಕೊಡಿ ಬಿಗ್ ಬಾಸ್ ಮತ್ತೆ ಬರೋಕ್ಕೆ. ಖಂಡಿತ ನಾನು ಅದು ಉಳ್ಸ್ಕೊತೀನಿ, ಯಾವುದೇ ಥರ ಗಲಾಟೆ ಮಾಡಲ್ಲ. ನಾನು ಎಲ್ಲ ಟಾಸ್ಕ್ಗಳು ಮಾಡ್ತೀನಿ. ನನಗೆ ಒಂದು ಅವಕಾಶ ಕೊಡಿ.
ಹೂನಣ್ಣ, ನೀನು ಬರ್ಬೇಕಣ್ಣ, ನೀನು ಬಿಗ್ ಬಾಸ್ ಒಳಗೆ ಬರಲೇಬೇಕು. ನೀನು ಬಂದಾಗಲೇ ಈ ಮುತ್ಕಿಲ ಅವರು ಮತ್ತೆ ಈ ಅಶೋಕ ಮಮ್ಮಿ, ಮಮ್ಮಿ ಅಶೋಕ್ ಅಂತವ್ರಲ್ಲ, ಆ ನನ್ನ ಮಕ್ಕಳು ವೀಡಿಯೋ ಮಾಡೋಕ್ಕೆ ಹೋಗೋದು ಬಿಟ್ಬಿಡ್ತಾರೆ. ಓ, ಎಲ್ಲಿ ಹಿಡ್ಕೊಂಡು ನಮ್ಮನ್ನು ಉಯ್ತಾರೋ ಅನ್ನೋ ಭಯದಲ್ಲಿ.
ಎಲ್ರಿಗೂ ಒಂದಷ್ಟು ಜನಕ್ಕೆ ರಿವೀಲ್ ಆಗಿದೆ, ವಿಷಯ ಗೊತ್ತಾಗಿದೆ, ಬಿಗ್ ಬಾಸ್ಗೆ ಕಾಫಿ ನಾಡ್ ಚಂದು ಬರ್ತೀಯಾರಂತ.
ಅಣ್ಣಯ್ಯ ನಮ್ ಬಾಸ್, ನಮ್ ಕಿಲಾಡಿ, ನಮ್ ಏರಿಯಾಗೆ ದೊಡ್ಡ ದೊಡ್ಡ ನಮ್ ಶಾ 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 ಶಾರುಖ್ ಖಾನ್ ತರ ಡಾನ್ ತಾನೆ.
ಲೇ, ಇವ್ನು ಇನ್ನೂ ಬದುಕೋನೇ ಅಲ್ಲ ಯಪ್ಪ. ಮಧ್ಯದಲ್ಲಿ ವೀಡಿಯೋ ಬರ್ದಲೇ ಇವ್ನ ನೋಡ್ದಲೇ ಎಲ್ಲೋ ಸತ್ತಪತ್ತ ಹೋಗೋನೆ ಅನ್ಕೊಂಡಿದ್ದೆ ಗುರು, ಇನ್ನೂ ಬದುಕಿದೀಯಾ, ಶಬಾಷ್.
ಏ, ವೆರಿ ಸ್ಮಾರ್ಟ್.
ವರ್ಷದಲ್ಲಿ ನನ್ ಬಿಗ್ ಬಾಸ್ ಬಂದಿತ್ತು, ನಂಗೆ ಆರೋಗ್ಯ ಸಮಸ್ಯೆ ಇತ್ತು ಸರ್ ಅವಾಗ.
ಪಾಪ ಇಲ್ದೇ ಇಲ್ವಣ್ಣ, ಕೈಗೆ ಅದೆಷ್ಟು ಕೆಲಸ ಕೊಟ್ಟಿದ್ಯಾ ಅಂದ್ರೆ ಆಟೋ ಓಡಿಸಿ ಓಡಿಸಿ ಅದೆಷ್ಟು ಸಣ್ಣ ಆಗೋಗಿದ್ಯಾ, ಮತ್ತೆ ಲಿವರ್ ಡ್ಯಾಮೇಜ್ ಆಗೈತೆ, ಹೃದಯ ನಿಮಿಷಕ್ಕೆ 21 ಸತಿ ಬಡ್ಕೊಂತೈತೆ, ತಿರ್ಗಾ ಮಾತಾಡಕ್ ಹೋದ್ರೆ ಕೆಮ್ಮು ಬರುತ್ತೆ, ನೆಗಡಿ, ಕೆಮ್ಮು, ಸುಸ್ತು, ಕಾಲು ನೋವು, ಒಂದು ಕೈ ಮೊದಲೇ ಕಟ್ಟಾಗಿ ಇನ್ನೊಂದು ಕೈ ಪ್ಲಾಸ್ಟಿಕ್ ಸರ್ಜರಿ ಮಾಡಿಸ್ಕೊಂಡಿದ್ಯಾ, ಇಂಥವೆಲ್ಲ ಪ್ರಾಬ್ಲಮ್ ಇದ್ಮೇಲೆ ಹೆಂಗೆ ಹೋಗೋಕ್ಕಾಗುತ್ತೆ ಅಣ್ಣ?
ನಿಮ್ಗೆ ಇಷ್ಟು ದಿನ ಡೈಲಿ ಇಷ್ಟು ಪೇಮೆಂಟ್ ಕೊಡ್ತೀವಿ ಅಂತೆಲ್ಲ ಹೇಳಿದ್ರು. ನಂಗೆ ಆರೋಗ್ಯ ಸರಿ ಇಲ್ಲ, ನಂಗೆ ಬರೋಕ್ಕಾಗಲ್ಲ ಅಂತ ಹೇಳಿದ್ರು. ಆಮೇಲೆ ಈ ಸತಿ ಕೂಡ ನಾನು ನಡ್ಕೊಂಡು ಹೋಗ್ತಿರ್ತೀನಿ, ಎಲ್ಲೋದ್ರು ಕೂಡ ಆ ಪೊಲೀಸರೆಲ್ಲ ಇರ್ತಾರಲ್ಲ ಸರ್ಗಳು, ಅವ್ರು ಹೇಳ್ತಾರೆ, ಚಂದು ನಿಂದು ಬಿಗ್ ಬಾಸ್ ಅಲ್ಲಿ ತೋರಿಸ್ತಿದ್ದಾರೆ, ನ್ಯೂಸ್ ಅಲ್ಲೆಲ್ಲ ಬರ್ತೈತೆ ಅಂತ ಹೇಳ್ತಾರೆ. ಚಂದು ನಿಂದು ಬಿಗ್ ಬಾಸ್ ಅಲ್ಲಿ ತೋರಿಸ್ತಿದ್ದಾರೆ, ನ್ಯೂಸ್ ಅಲ್ಲೆಲ್ಲ ಬರ್ತೈತೆ ಅಂತ ಹೇಳಿದ್ರು.
ಲೇ, ಏನೋ ನಿಂದು ತೋರಿಸ್ತವ್ರ ಅಲ್ಲ ಲೇ, ನಿಂದು ಫೋಟೋ ತೋರಿಸ್ತವ್ರೆ ಇಲ್ಲ ಹೆಸರು ತೋರಿಸ್ತವ್ರೆ ಅಂತ ಹೇಳ್ಬೇಕು. ಅದನ್ ಬಿಟ್ಟು ನಿಂದು ತೋರಿಸ್ತವ್ರೆ ನಿಂದು ತೋರಿಸ್ತವ್ರೆ ಅಂದ್ರೆ ನಿಂದು ಏನ್ ತೋರಿಸ್ತವ್ರಪ್ಪ?
ಬಾಸ್ ಅಲ್ಲಿ ತೋರಿಸ್ತಿದ್ದಾರೆ, ನ್ಯೂಸ್ ಅಲ್ಲೆಲ್ಲ ಬರ್ತೈತೆ ಅಂತ ಹೇಳಿದ್ರು. ಬಿಗ್ ಬಾಸ್ ಹೋಗು ಚಂದು, ನಿನ್ ಲೈಫ್ ಎಲ್ಲ ಸೆಟ್ಲ್ ಆಗುತ್ತೆ, ಪಾಪ ನೀನ್ ಕಷ್ಟಪಟ್ಟಿದೀಯ ಸಣ್ಣ ಹುಡುಗರಿಂದ ಅಂತ ಪೊಲೀಸರು ಲಾಯರ್ಗಳು ಸುಮಾರು ಜನ.
ಲೋ ಕಂದ, ನಿಂಗೆ ಹೆಂಗಪ್ಪ ಗೊತ್ತು? ಅವ್ರಿಗೆಲ್ಲ ಹೆಂಗ್ ಗೊತ್ತು ನಿಂಗೆ ಕಷ್ಟ ಚಿಕ್ಕ ವಯಸ್ಸಿಂದ ಎಷ್ಟು ಕಷ್ಟಪಟ್ಟು ಏನ್ ಕಿತ್ತು ಗುಡ್ಡೆ ಹಾಕಿದೀಯ ಅಂತಲೇ? ಡೈರೆಕ್ಟಾಗಿ ಒಂದು ಮಾತು ಹೇಳ್ತೀನಿ, ಸಿಂಪಲ್ ಆಗಿ ಹೇಳ್ತೀನಿ, ಸೀರಿಯಸ್ ಆಗಿ ತಗ.
ಹೇಳ್ರು.
ಯಾರು ನಿಜವಾಗ್ಲೂ ಕಷ್ಟಪಡ್ತಾರೋ ಅವ್ರು ಇನ್ನೊಬ್ರಿಗೆ ಹೇಳ್ಕೊಡಕ್ ಹೋಗಲ್ಲ, ಹೇಳ್ಕೊಳೋದು ಇಲ್ಲ. ನಿನ್ನಂಥ ಹುಟ್ಟು ಸೋಂಬೇರಿ ನನ್ನ ಮಕ್ಕಳು, ಏ ನಾನು ಅವರೇ ಹೊಡೆದು ದಬ್ಬ ಹಾಕಿದ್ದೀನಿ ಅಂತ ಪುಗ್ತವೆ. ಏ, ಪ್ರತಿಯೊಬ್ಬರಿಗೂ ಕಷ್ಟ ಅನ್ನೋದು ಇದ್ದೇ ಇರುತ್ತೆ ಕಣೋ. ನೀನು ಹೇಳ್ಕಂತೀಯ, ನಾವು ಹೇಳ್ಕೊಳಲ್ಲ, ಅಷ್ಟೇ ವ್ಯತ್ಯಾಸ, ಇಷ್ಟೇ ಜೀವನ. ಯಾಕೊತ್ತಾ, ಪ್ರಪಂಚದಲ್ಲಿ ನೀನು ಒಬ್ಬನೇ ಏನು ಅವರೇ ಹೊಡೆದು ದಬ್ಬಾಕ್ತಿಲ್ಲ. ನಿಮ್ಮ ಕಡೆ ಹಳ್ಳಿಗಳಿದ್ರೆ ಹೋಗಿ ರೈತರು ಕಷ್ಟ ನೋಡು, ಅವ್ರಿಗೆ ಏನು ಕಷ್ಟಪಡ್ತವ್ರೆ ಅಂತೇಳಿ. ಕೈಯಲ್ಲಿ ಕಾಸಿಲ್ಲ, ಬೆಳೆಗೆ ರೈಟ್ ಇಲ್ಲ ಅಂತ ಇದ್ರಲ್ಲೂ ಅವರು ಅಂತ ಅದು ಕಣೋ ಕಷ್ಟ ಅಂತಂದ್ರೆ, ನಿಂದು ಯಾವುದೋ ಪುಟ್ಕೋಸಿ ಕಷ್ಟ ಅನ್ನಂಗೆ ಹೇಳ್ತಂತಾನೆ. ಓಕೆ ಓಕೆ, ರಿಲ್ಯಾಕ್ಸ್ ರಿಲ್ಯಾಕ್ಸ್. ಸಿಕ್ಕಾಪಟ್ಟೆ ಎಮೋಷನ್ ಆಗೋದೆ ಗುರು ನಾನಂತೂ ಈಗ.